ಹಲೋ, ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾವೆಲ್ಲ ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮಾವಿನ ಹಣ್ಣಿನ ಒಬ್ಬಟ್ಟು, ಅಂದರೆ ಹೋಳಿಗೆ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲೊಂದು ನಾಲ್ಕು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದ್ರ ಮೇಲಿಂದೆಲ್ಲ ಸಿಪ್ಪೆ ತಕ್ಕೊಂಬಿಟ್ಟು ಹಣ್ಣೆಲ್ಲ ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕ್ಕೋತೇನೆ. ನೋಡಿರಿ, ಈ ಥರ ಸಣ್ಣಗೆ ಮಿಕ್ಸಿಗೆ ರುಬ್ಕೋಬೇಕು. ಅದನ್ನು ರುಬ್ಕೊಂಡು ಒಂದು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಆ ಬಾಣಲಿಗೆ ರುಬ್ಬಿರೋಂಥ ಮಾವಿನ ಹಣ್ಣು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಅದೆಲ್ಲ ಒಂದು ಸ್ವಲ್ಪ ಬಿಸಿ ಆಗ್ಬೇಕು, ಒಂಚೂರು ಗಟ್ಟಿ ಆಗ್ತಾ ಬರಬೇಕು. ನೋಡಿರಿ, ಈ ಥರ ಆಗಿದೆ. ಈಗ ಇದಕ್ಕೆ ನಾವು ಬೆಲ್ಲ ಹಾಕ್ಕೊಳ್ಳೋಣ. ಇದೆಲ್ಲ ಇದು ಆಗೈತಲ್ವ, ಇವಾಗ ಒಂದು ಬೌಲು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮಾವಿನ ಹಣ್ಣಿಂದ ಏನೇನು ಮಾಡಬೇಕು ಎಲ್ಲ ಮಾಡ್ಕೊಂಡು ತಿನ್ಕೊಂಬಿಡೋಣ, ಮತ್ತೆ ಸಿಗಲ್ವಲ್ಲ ಇವು. ಅದಕ್ಕೆ ನೋಡಿರಿ, ಎಲ್ಲ ಚೆನ್ನಾಗಿ ಪಳ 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 ಅಂತ ಕುದೀತೈತೆ. ಬೆಲ್ಲನೂ ಮಾವಿನ ಹಣ್ಣು ಏಕಾಗೈತೆ. ಇದಕ್ಕೆ ಚಿರೋಟಿ ರವೆ, ಅಂದರೆ ಬಾಂಬೆ ರವೆ ಅಂತಾರೆ, ಚಿರೋಟಿ ರವೆ, ಸಣ್ಣ ರವೆ, ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಲೆನ ಮೀಡಿಯಮ್ ಇಟ್ಕೊಳ್ರಿ. ಇಟ್ಕೊಂಬಿಟ್ಟು ನಾನು ಅದು ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟೆಲ್ಲ ಚೆನ್ನಾಗಿ ಕೈ ಆಡಿಸ್ಕೊಂಡು ಉರಿ ಕಡಿಮೆ ಇಟ್ಕೊಳ್ರಿ, ತಳ ಹಿಡಿಯುತ್ತೆ. ನೋಡಿರಿ, ಈ ಥರ ಆಗ್ ಆಗಿದೆ. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ, ಇನ್ನೂ ಒಟ್ಟು ಗಟ್ಟಿ ಬರಬೇಕು, ಆರಿಂದನೂ ಗಟ್ಟಿ ಬರುತ್ತೆ. ನೋಡಿರಿ, ಇವಾಗ ಈ ಥರ ಆಯ್ತಲ್ವ, ಗಟ್ಟಿ ಆಗ್ತಾ ಬಂತು. ಇವಾಗ ಇನ್ನು ಎಲ್ಲ ಒಂದು ದುಂಡುಗೆ ಮಾಡ್ಕೊಂಬಿಟ್ಟು ಒಲೆ ಆಫ್ ಮಾಡೋಣ. ಇವಾಗ ಒಂದು ಪರಾತ ತಗೊಂಡು, ಒಂದು ತಟ್ಟೆನೋ ಪರಾತ ತೊಗೊಂಡ್ಬಿಟ್ಟು ಹಿಟ್ಟು ನಾದ್ಕೊಳ್ಳೋಣ. ಒಂದು ಬಾಲು, ಒಂದು ಬೌಲ್ನಷ್ಟು ಮೈದಾ ಹಿಟ್ಟು, ಒಂದು ಬೌಲ್ ಚಿರೋಟಿ ರವೆ, ಒಂದು ಚಿಟಿಕೆ ಉಪ್ಪು, ಅರಿಶಿನ ಹಾಕ್ಕೊಂಬಿಟ್ಟು ಎಷ್ಟು ಹಿಡಿಯುತ್ತೋ ಅಷ್ಟು ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಎಲ್ಲ ಒಂದಾಗುವಂಗೆ ಮಾಡಿಬಿಟ್ಟು ಹಿಟ್ಟು ನಾದ್ಕೊಳ್ಳೋಣ. ನೋಡಿರಿ, ಈ ಥರ ಆಗೈತಲ್ವ, ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಮೆದುವಾಗಿ ಕಲಸ್ಕೊಂಡು ಇಟ್ಕೊಳ್ಳೋಣ.
ನೋಡಿರಿ, ಹುಣಗ ರೆಡಿ ಆಯಿತು, ಕಣಕ ರೆಡಿ ಆಯಿತು. ಇವಾಗ ಒಬ್ಬಟ್ಟು ತಟ್ಟೋಣ. ನೀವು ಕೈಲಾರ ತಟ್ಬೋದು, ಒಟ್ಟು ಯಾರ್ಯಾರು ಅವ್ರವ್ರಿಗೆ ಹೆಂಗೆ ಅನಿಸುತ್ತೋ ಹಂಗೆ ತಟ್ಟೋಣ. ಇವಾಗ ನೋಡಿರಿ, ಈ ಥರ ಉಂಡೆ ಮಾಡ್ಕೊಂಬಿಟ್ಟು ಅದರೊಳಗೆ ಇಟ್ಕೊಂಡು ಈ ಥರ ತುಂಬ್ತಾ ಬರಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಬರ್ತಾವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮಗೂ ನಿಮ್ಮಿಂದ ಹೆಲ್ಪ್ ಆಗುತ್ತೆ. ನೋಡಿರಿ, ಈ ಥರ ತಟ್ಕೋಬೇಕು. ಇಲ್ಲ ಮೇಲೆ ಇನ್ನೊಂದು ಶೀಟ್ ಹಾಕ್ಕೊಂಡು ತೀಡಿದ್ರು ನಡೆಯುತ್ತೆ. ನಾವು ಹೀಗೆ ತಟ್ತಾಯಿದ್ದೀವಿ. ತಟ್ಟು ಒಂದು ಕಬ್ಬಣದ ಹಂಚು ನಮ್ಮ ಮನೆಯಲ್ಲಿ, ಅದ್ರ ಮೇಲೆ ಹಾಕಿಬಿಟ್ಟು ಮೇಲೆ ಎಣ್ಣೆನೋ ತುಪ್ಪನೋ ನಿಮ್ಮ ಅನುಕೂಲ ಯಾವ್ದಾರ ಹಾಕ್ಕೊಳ್ಳಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದೊಂದು ಸೀಸನ್ನಲ್ಲಿ ಒಂದೊಂದು ಹಣ್ಣು. ಹಲಸಿನ ಹಣ್ಣು ಇದ್ದಾಗ ಹಲಸಿನ ಹಣ್ಣು, ಮಾವಿನ ಹಣ್ಣು ಇದ್ದಾಗ ಮಾವಿನ ಹಣ್ಣು, ಯಾವ್ದು ಬೇಕು ಅದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ವಾವ್. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.